Murder case ಆರೋಪಿ ದರ್ಶನ್ ಬ್ಯಾನ್ ಮಾಡೋದಿಲ್ಲ. ದರ್ಶನ್ ನಂಬಿ ನಿರ್ಮಾಪಕರು ಕೋಟಿ ಕೋಟಿ ಹಣ ಸುರಿದಿದ್ದಾರೆ. ಬ್ಯಾನ್ ಮಾಡಿದ್ರೆ ಆ ದುಡ್ಡು ಕೊಡೋರು ಯಾರು? ಹೀಗಾಗಿ ತನಿಖೆ ಮುಗಿದು ಕೇಸ್ ಇತ್ಯರ್ಥ ಆಗ್ಲಿ ನೋಡೋಣ. ಈ ತೀರ್ಮಾನಕ್ಕೆ ಫಿಲಂ ಚೇಂಬರ್ ಬಂದಿದೆ. ಫಿಲಂ ಚೇಂಬರ್ನ ಅಧ್ಯಕ್ಷ ಎನ್ ಎಂ ಸುರೇಶ್ ಕೂಡ ಈ ಮಾತನ್ನ ಹೇಳಿದ್ದಾರೆ. ಎಂ ಎನ್ ಸುರೇಶ್, ಸಂಜಯ್ ದತ್, ಸಲ್ಮಾನ್ ಖಾನ್ ಪ್ರಕರಣ ಬೇರೆ, ದರ್ಶನ್ ವಿಚಾರದಲ್ಲಿ ನಾವು ಎಡೋದಿಲ್ಲ ಅಂತ ಹೇಳಿ ಫಿಲಂ ಚೇಂಬರ್ ಈ ಸ್ಪಷ್ಟನೆಗೆ, ಈ ನಿರ್ಧಾರಕ್ಕೆ ಬಂದಿದೆ. ನಿನ್ನೆಯಷ್ಟೇ ಸಭೆಯನ್ನ ಮಾಡಲಾಗಿತ್ತು. ಅಂಗಸಂಸ್ಥೆಗಳ ಜೊತೆಗೆ, ಫಿಲಂ ಚೇಂಬರ್ನ ಇತರೆ ಅಂಗಸಂಸ್ಥೆಗಳ ಜೊತೆಗೆ ಚರ್ಚಿಸಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ತೀವಿ ಅಂತ ಹೇಳಲಾಗಿತ್ತು. ಆದರೆ ಇದೀಗ ದರ್ಶನ್ ನಿಷೇಧ ಮಾಡೋದಿಲ್ಲ, ಬೈಕ್ ನಾವು ಯಾವ ಕಾರಣಕ್ಕೂ ಕೂಡ ನಿಷೇಧ ಮಾಡೋದಿಲ್ಲ ಎನ್ನುವ ಮಾತನ್ನ ಹೇಳಿದ್ದಾರೆ. ಅದಕ್ಕೆ ಕಾರಣ ನಿರ್ಮಾಪಕರು ದರ್ಶನ್ ಅವರನ್ನ ನಂಬಿ ದುಡ್ಡು ಹಾಕಿದ್ದಾರೆ, ಹಣ ಹಾಕಿದ್ದಾರೆ, ಆ ಹಣಕ್ಕೆ ಯಾರು ಹೊಣೆ? ಹೀಗಾಗಿ ನಾವು ಸದ್ಯಕ್ಕಂತೂ ಆ ತೀರ್ಮಾನವನ್ನು ಮಾಡೋದಿಲ್ಲ ಅಂತ ಹೇಳಿ ಫಿಲಂ ಚೇಂಬರ್ನ ಅಧ್ಯಕ್ಷ ಸುರೇಶ್ ಹೇಳಿಕೆ ಕೊಟ್ಟಿದ್ದಾರೆ.
ಈಗಾಗಲೇ ನಿನ್ನೆ ಕೂಲಂಕುಷವಾಗಿ ಇದ್ರ ಬಗ್ಗೆ ನಾನು ಎಲ್ಲ ಮಾ ಮಾಧ್ಯಮದ ಮೂಲಕ ನಿಮ್ಮ ಪ್ರಿಂಟ್ ವಾಹಿನಿ ಮಾತಾಡಿದ್ದೀನಿ.
ಶ್ರುತಿ ಹರಿಹರನ್.
ಆ ಹಿಂದೆ ಆಗಿದ್ದ ಪ್ರಕರಣನೇ ಬೇರೆ, ಈ ಪ್ರಕರಣನೇ ಬೇರೆ. ಯಾಕಂದರೆ ನಿನ್ನೆ ಭಾಳಷ್ಟು ಜನ ಕಂಪೇರ್ ಮಾಡಿದ್ರು. ಬಾಲಿವುಡ್ಡಲ್ಲಿ ಸಂಜಯ್ ದತ್ ಆಗಿತ್ತು, ಸಲ್ಮಾನ್ ಖಾನ್ ಆಗಿತ್ತು, ಅದೇ ಬೇರೆ ಇದೇ ಬೇರೆ. ಇದು ಕೊಲೆ ಪ್ರಕರಣ ಆಗಿದ್ದರಿಂದ ಇದು ಕಂಪ್ಲೀಟ್ ಪೊಲೀಸರ ಜವಾಬ್ದಾರಿ ಇದೆ. ಅದು ಕಾನೂನು ರೀತಿಯಲ್ಲಿ, ಕಾನೂನು ಅಡಿಯಲ್ಲಿ ಭಾಳ ಪ್ರಾಮಾಣಿಕವಾಗಿ ಟ್ರಾನ್ಸ್ಪರೆಂಟಾಗಿ ಅವರು ಇವತ್ತು ಎನ್ಕ್ವೈರಿ ಮಾಡ್ತಿದ್ದಾರೆ. ಎನ್ಕ್ವೈರಿ ಆಗೋ ತನಕ ನಾವು ಯಾವುದೇ ಥರದ ಆ್ಯಕ್ಷನ್ಗಳು ತೊಗೊಳಕ್ಕಾಗಲ್ಲ. ಅನ್ಲೆಸ್ ಅಂಟಿಲ್ ನಮ್ಗೆ ಎಫ್ ಐ ಆರಲ್ಲಿ ಯಾರ್ಯಾರು ಏನು ಪೊಸಿಷನ್ ಇದೆ, ಯಾರ್ಯಾರು ಅಕ್ಯೂಸ್ ಇದ್ದಾರೆ ಅದು ಗೊತ್ತಾಗೋ ತನಕ ತೊಗೊಳಕ್ಕಾಗಲ್ಲ. ಯಾಕಂದರೆ ಸಾಕಷ್ಟು ನಿರ್ಮಾಪಕರು ಅವರು ನಂಬಿಕೆ ನಂಬಿಕೆ ಇಟ್ಕೊಂಡು ಸಿನಿಮಾಗಳನ್ನು ಮಾಡಿ ಅರ್ಧಕ್ಕೆ ನಿಂತಿದ್ದಾವೆ, ಕೋಟ್ಯಾಂತರ ಬಂಡವಾಳ ಹಾಕಿದ್ದಾರೆ. ಬಂಡವಾಳ ಹಾಕಿದಾಗ ನಿರ್ಮಾಪಕರ ಚಿಂತನೆ ಕೂಡ ಮಾಡಬೇಕಾಗತ್ತೆ. ಅದರಿಂದ ಆ ದೃಷ್ಟಿಯಿಂದ ಅದ್ರ ಬಗ್ಗೆ ನಿನ್ನೆ ಬಗ್ಗೆ ಅದ್ರ ಬಗ್ಗೆ ಭಾಳ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಇವತ್ತು ಬಂದಿರೋ ವಿಚಾರ ಒಂದೇ, ನಮ್ಮ ನಿರ್ಮಾಪಕರ ಸಂಘದ ಕಟ್ಟಡ ಮೊದಲನೇ ಬಾರಿಗೆ, ಪ್ರಪ್ರಥಮ ಬಾರಿಗೆ ನಮ್ಮ ಸೌತ್ ಇಂಡಿಯಾದಲ್ಲಿ ಯಾರೂ ಕಟ್ಟದಿರೋಂಥ ದೊಡ್ಡ ಕೆಲಸ ಕೆಲಸ ಮಾಡಿದ್ದಾರೆ. ಆ ಭವನದ ಕಟ್ ಭವ್ಯವಾದ ಭವನದ ಕಟ್ಟಡದ ಉದ್ಘಾಟನೆಗೆ ನಾವು ಬಂದು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮಾನ್ಯ ಉಪಮುಖ್ಯ ಉಪಮುಖ್ಯಮಂತ್ರಿ ಕೇಳಿದಾಗ ಭಾಳ ಸಂತೋಷದಿಂದ ಭಾಳ ಖುಷಿಯಾಗಿ ಇಂಥ ಒಂದು ಕಟ್ಟಡ ಕೊಡೋದು ಕಟ್ಟಡ ಕಟ್ಟೋದು ಭಾಳ ಸಂತೋಷ ಆಗುತ್ತಪ್ಪ, ನಾನು ಖಂಡಿತವಾಗ್ಲೂ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದಕ್ಕೆ ಚಿತ್ರೋದ್ಯಮ ಪರವಾಗಿ, ನಿರ್ಮಾಪಕ ಸಂಘ ಪರವಾಗಿ ಅಭಿನಂದನೆ ಹೇಳ್ತಾ ಅಷ್ಟೇ ವಿಚಾರ ಬಿಟ್ಟರೆ ಸಂತ್ರಸ್ತರ ಬಗ್ಗೆ ಫಸ್ಟ್ ನಿನ್ನೆ ಮಾತಾಡಿದ್ರೆ ಫಸ್ಟ್ ನಾವು ಸಂತಾಪ ಸೂಚನೆ ಮಾಡಿದ್ದು, ಅವ್ರ ಬಗ್ಗೆನೇ ನಾವು ಕಾಳಜಿ ವಹಿಸಿ ಇವತ್ತು ಹೋಗ್ಬೇಕಾಗಿತ್ತು. ಅವ್ರ ಮನೆಯಲ್ಲಿ ತಂದೆ ತಾಯಿಗಳು ಪ್ಲಸ್ ಅವರ ಮಿಸಸ್ ಇಲ್ಲಂತೆ, ಅವ್ರು ಯಾವುದೋ ಒಂದು ಬ್ಯಾಡಗಿ ಊರಿಗೆ ಹೋಗಿದ್ದಾರೆ ಅಂತ. ಅದರ್ವೈಸ್ ಅದರ್ವೈಸ್ ಇವತ್ತೇ ಬೆಳಗ್ಗೆಯಿಂದ ಹೊರಡೋ ಪ್ರೋಗ್ರಾಮ್ ಇತ್ತು. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹೊರಟು ಅವ್ರಿಗೆ ಮಾತುಕತೆ ಆಡ್ಕೊಂಡು ಸಾಂತ್ವನ ಹೇಳಿ ನಾವೇನು ಮಾತುಕತೆ ಆಡ್ಕೊಂಡು ಅವತ್ತು ಮಾಧ್ಯಮದ ಮೂಲಕ ತಿಳಿಸ್ತೀವಿ. ಈಗ ಈಗಾಗಲೇ ನಿನ್ನೆ ಕೂಲಂಕುಷ.